ಮರಳಿ ಬಾರದೂರಿಗೆ ನಿನ್ನ ಪಯಣ, ಮರಳಿ ಬಾರದೂರಿಗೆ ನಿನ್ನ ಪಯಣ. ಹೇಳಲಾಗದ ಮಾತಿನಲಿ, ಕೇಳಲಾಗದ ಧ್ವನಿಯಲ್ಲಿ, ನೋಡಲಾಗದ ಕಣ್ಣಿನಲಿ, ಕಾಣಲಾಗದ ಜಾಗದಲ್ಲಿ ಬಚ್ಚಿಟ್ಟು ಬಿಟ್ಟಿತಲ್ಲೋ ಕಂದ. ವಿಧಿಯಲೋ ನಿನ್ನ, ವಿಧಿಯಲೋ ನಿನ್ನ. ಮರಳಿ ಬಾರದೂರಿಗೆ ನಿನ್ನ ಪಯಣ, ಮರಳಿ ಬಾರದೂರಿಗೆ ನಿನ್ನ ಪಯಣ. ಶಕ್ತಿಯೇ ಇಲ್ಲದ ನಿಶಕ್ತ ಜಗದಲ್ಲಿ ಚೈತನ್ಯದ ಮುಕ್ತಿಯ ದಣಿಯಾಗಿದ್ದೆ. ಶಕ್ತಿಯೇ ಇಲ್ಲದ ನಿಶಕ್ತ ಜಗದಲ್ಲಿ ಚೈತನ್ಯದ ಮುಕ್ತಿಯ ದಣಿಯಾಗಿದ್ದೆ. ಸಾವಿರಾರು ಆಸೆಗಳ ಚಿಗುರಿಸಿ ಬೆಳೆಸಿ, ಬದುಕುವ ಆಸೆ ತರಿಸಿ ಮುನ್ನಡೆಸುತ್ತಿದ್ದೆ.
ಚಿಕ್ಕಮಗಳೂರು ಜಿಲ್ಲೆಯ ಕಳಸ ತಾಲೂಕಿನ ನಮ್ಮ ಕಳಸದ ಕೊಳಮಾಗೆ ಗ್ರಾಮಕ್ಕೆ ಬಂದಿದ್ದೀವಿ ಇವತ್ತು. ಯಾಕಂತ ಹೇಳಿದ್ರೆ ನಿನ್ನೆ ದಿನ ಒಂದು ಪಿಕಪ್ ಮತ್ತೆ ಒಬ್ಬ ಪಿಕಪ್ ಈ ಪಿಕಪ್ ಅಲ್ಲಿದ್ದ ಚಾಲಕ ಕೂಡ ನೀರು ಪಾಲಾಗಿದ್ದಾರೆ. ಆ ಪ್ಲೇಸಿಗೆ ಬಂದಿದ್ದೀವಿ. ಯಾಕಂತ ಹೇಳಿದ್ರೆ ಇಲ್ಲಿನ ಒಂದು ಅಂದ್ರೆ ಪ್ರಯತ್ನ ಅಂದ್ರೆ ತುಂಬಾ ಇಲ್ಲಿನ ಸ್ಥಳೀಯರಾಗ್ಲಿ ಪೊಲೀಸ್ನವರಾಗ್ಲಿ ಪ್ರತಿಯೊಬ್ಬರು ಕೂಡ ಭಾರಿ ಪ್ರಯತ್ನ ಪಡ್ತಾ ಇದ್ದಾರೆ. ಕೂಡ ನಿನ್ನೆ ಕೂಡ ಈ ಭಾಗಕ್ಕೆ ಅಗ್ನಿಶಾಮಕ ದಳ ಕೂಡ ಬಂದಿದ್ದಾರೆ. ಹಾಗೇನೆ ಈಗ ನಮ್ಮ ಈಶ್ವರ್ ಮಲ್ಪೆ ಅವರಿಗೆ ಕೂಡ ಕರೆ ಮಾಡಿದ್ದಾರೆ. ಅವರು ಕೂಡ ಬೇರೆ ಕಡೆ ಅಂದ್ರೆ ಸುಬ್ರಹ್ಮಣ್ಯಕ್ಕೆ ಇದರಲ್ಲಿ ಕೂಡ ಒಂದು ನೀರು ಪಾಲಾಗಿದ ಒಂದು ಇದರಲ್ಲಿ ಘಟನೆಯಲ್ಲಿದ್ದಾರೆ. ಬಟ್ ಅದು ಆದ ನಂತರ ನಾವು ಇಲ್ಲಿಗೆ ಬರ್ತೀವಿ ಅಂತಲೂ ಕೂಡ ಹೇಳಿದಾರಂತೆ. ಬಟ್ ಆದಷ್ಟು ಇವರು ಪ್ರಯತ್ನ ಪಡ್ತಾ ಇದ್ದಾರೆ ಅಗ್ನಿಶಾಮಕ ಮತ್ತು ಗ್ರಾಮಸ್ಥರು ಕೂಡ. ಅದೇ ರೀತಿ ಈ ಭಾಗದಲ್ಲಿ ತಡೆಗೋಡೆ ಇಲ್ಲ, ಹಾಗಾಗಿ ತಡೆಗೋಡೆ ನೀವೇ ನೋಡ್ಬೋದು.
ಇಲ್ಲಿ ನೋಡಿ, ಆ ಕಡೆ ಸೈಡು ಭದ್ರಾ ನದಿ ಕೂಡ ಹರಿತಾ ಇದೆ. ಈ ಕಡೆ ತಡೆಗೋಡೆ ಕೂಡ ಇಲ್ಲ. ಆ ಕಡೆ ಸಾವಿರಾರು ಸಂಖ್ಯೆಯಲ್ಲಿ ಜನರು ಕೂಡ ಅದನ್ನು ವೀಕ್ಷಣೆ ಮಾಡ್ತಿರೋ ಅದನ್ನು ನೋಡ್ಬೋದು ನೀವು ಅಲ್ಲಿ. ನೋಡಿ, ಅಲ್ಲಿ ಅಗ್ನಿಶಾಮಕ ಗಾ ವೆಹಿಕಲ್ ಕೂಡ ಬಂದಿದೆ. ಅದೇ ರೀತಿ ಇಲ್ಲಿ ತಡೆಗೋಡೆ ಒಂದು ಆದಷ್ಟು ಬೇಗ ನಿರ್ಮಾಣ ಆಗ್ಬೇಕಂತೇಳಿ ಇಲ್ಲಿನ ಸ್ಥಳೀಯರ ಒತ್ತಾಯ ಕೂಡ ಆಗ್ತಾ ಇದೆ. ಈ ಸರ್ಕಾರ ಆಗಲಿ ಜನಪ್ರತಿನಿಧಿಗಳಾಗಲಿ ಇದ್ರ ಬಗ್ಗೆ ಪಕ್ಕ ಆದಷ್ಟು ಬೇಗ ಗಮನ ಹರಿಸಿ ಇದಕ್ಕೆ ತಡೆಗೋಡೆ ಒಂದು ನಿರ್ಮಾಣ ಮಾಡ್ಬೇಕಂತ ಹೇಳಿ ಇಲ್ಲಿನ ಒತ್ತಾಯ ಕೂಡ ಮಾಡ್ತಾ ಇದ್ದಾರೆ. ಈಗ ನೀವು ನೋಡ್ಬೋದು, ಅಗ್ನಿಶಾಮಕ ಕೂಡ ವಾಹನ ಕೂಡ ಇಲ್ಲಿ ಇದೆ. ಹಾಗೇನೆ ನಮ್ಮ ಕಳಸ ಪೊಲೀಸ್ನವರು ಕೂಡ ಬಂದಿದ್ದಾರೆ ಸ್ಥಳಕ್ಕೆ. ಮತ್ತೆ ನಮ್ಮ ಕುದುರೆಮುಖ ಸರ್ಕಲ್ ಇನ್ಸ್ಪೆಕ್ಟರ್ ಆದ ಪ್ರಕಾಶ್ ಅವರು ಕೂಡ ಬಂದಿದ್ದಾರೆ. ನಮ್ಮ Kalasa P S I Chandrashekhar ಅವರು ಕೂಡ ಸ್ಥಳಕ್ಕೆ ಬಂದಿದ್ದಾರೆ. ನೀವೇ ನೋಡ್ಬೋದು ಜನರು ಯಾವ ತರ ಇಲ್ಲ, ತಡೆಗೋಡೆ ಇಲ್ಲ. ಇಲ್ಲಿ ನೋಡಿ ಕೆಸರುಮಯ ಯಾವ ತರ ಇದೆ ಅಂತ. ಇದರಿಂದನೇ ಗಾಡಿ ಆ ಕಡೆ ಹೋಗಿರ್ಬೋದು ಅಂತ ಒಂದು ಸಂಖ್ಯೆ ಕೂಡ ವ್ಯಕ್ತಪಡಿಸ್ತಿದ್ದಾರೆ. ಇಲ್ಲಿದ್ದಾರೆ. ಈಗ ನೋಡ್ಬೋದು ಸ್ಥಳೀಯರು ಕೂಡ ಇಲ್ಲೇ ಇದ್ದಾರೆ. ಎಲ್ಲ ಒಂದು ಸಾವಿರಾರು ಸಂಖ್ಯೆಯಲ್ಲಿ ಕೂಡ ಜನ ಸೇರಿದ್ದಾರೆ ಇಲ್ಲಿ. ನಿನ್ನೆಯಿಂದ ಸಂಜೆಯಿಂದ ಕೂಡ ಜನ ಸಾಗರಣೆ ಹರಿದು ಬರ್ತಾ ಇದೆ. ಯಾಕಂತ ಹೇಳಿದ್ರೆ ಇಂತಹ ಘಟನೆ ಎಲ್ಲೂ ನಡೆದಿಲ್ಲ, ಈ ಭಾಗದಲ್ಲಿ ಮೊದಲ ಬಾರಿಗೆ ನಡೆದಿದೆ ಅಂತೇಳಿ ಇಲ್ಲಿನ ಗ್ರಾಮಸ್ಥರು ಕೂಡ ಹೇಳ್ತಾ ಇದ್ದಾರೆ. ಸ್ಥಳೀಯರು ಯಾರಾದ್ರೂ ಇದ್ದಾರೆ ನೋಡು, ಅವ್ರ ಹತ್ರ ಕೇಳುವ.
ಹಾ, ಇಲ್ಲಿ ಈ ಕಡೆ ಇಲ್ಲಿ ಆಗಿಲ್ಲ ಮೊದಲು, ಇದು ಫಸ್ಟ್ ಫಸ್ಟ್ ಟೈಮ್
ಇದು ಫಸ್ಟ್ ಟೈಮ್. ಅಂದ್ರೆ ಆ ಪಿಕಪ್ ಅಲ್ಲಿ ಯಾರಾದ್ರೂ ಒಬ್ಬರೇ ಇದ್ದಿದ್ದ ಅಲ್ಲ?
ಒಬ್ಬರೇ ಇದ್ದಿದ್ದ ಅಂತ. ಯಾಕಂದ್ರೆ ಅವರು ಕೆಲಸದ ಜನ ಕರ್ಕೊಂಬರಕ್ಕೆ ಲೇಟ್ ಆಯ್ತು ಅಂತೇಳಿ ಭಾರಿ ಬೇಗ ಬಂದ್ರಂತೆ ಮನೆಯಿಂದ ಹಂಗಂತ ನಮ್ಮ ಕಡೆಯವರೆಲ್ಲ ಹೇಳಿದ್ರು. ಅಲ್ಲಿಂದ ಇಲ್ಲಿ ಬಂದು ಬಿದ್ದಾದ್ಮೇಲೆ ಮತ್ತೆ ಎಲ್ಲ ಪಬ್ಲಿಕ್ ಆಯಿತು, ಎಲ್ಲ ಬಂದಿದ್ದಾರೆ ನಮ್ಮ ಕಡೆಯಿಂದೆಲ್ಲ. ನಾನು ಈಗ ಬೆಳಿಗ್ಗೆ ಬಂದಿದ್ದೆ.
ನಿಮ್ಮ ಹೆಸರು?
ಚಂದ್ರಪ್ಪ.
ಈಗ ನಮ್ಮರು ಕೂಡ ನಮ್ಮ ಜೊತೆ ಇದ್ದಾರೆ. ಆ ನಮಸ್ಕಾರ ಸರ್.
ನಮಸ್ಕಾರ
ಸರ್, ಈಗ ಘಟನೆ ಈ ಭಾಗದಲ್ಲಿ ಮೊದಲು ಬಾರಿ ಆಗಿರೋದು, ಇದಕ್ಕಿಂತ ಮೊದಲು ಏನಾರು ಆಗಿತ್ತ?
ಹಾಂ, ಮೊದಲು ಬಾರಿ ಬೇರೆ ರೀತಿಯಿಂದ ಅಕಸ್ಮಾತ್ಗಳು ತುಂಬ ಆಗಿದ್ದಾವೆ. ಇಲ್ಲಿ ಪಕ್ಕದಲ್ಲಿ ಒಂದು ಲಾರಿ ಪಲ್ಟಾಗಿತ್ತು.
ಅದ್ರಲ್ಲಿ ಏನಾದ್ರು ಅನಾಹುತ ಆಗಿತ್ತ?
ಅನಾಹುತ ಏನು ಆಗಿರ್ಲಿಲ್ಲ, ಅಂದ್ರೆ ಗಾಡಿ ಸ್ವಲ್ಪ ಡ್ಯಾಮೇಜ್. ಹಾಂ, ಜಲ್ಲಿ ತಡೆಗೋಡೆ ಇಲ್ಲ.
ಅಂದ್ರೆ ಈ ರಸ್ತೆಗೆ ತಡೆಗೋಡೆನೇ ಇಲ್ವಾ ಸರ್?
ಆಮೇಲೆ ಇಲ್ಲಿ ತುಂಬ ನೋಡಿ, ಈಗ ಬರೀ ಯಾವ್ದು ಮಾತಾಟ್ರು ನೆಟ್ವರ್ಕಿಗೆ ಹೋದ್ರು ಹೋದ್ರು ಅಂತಾರೆ. ಆ ಟೈಮ್ನಲ್ಲಿ ನಿನ್ನೆ ಆ ಸ್ಪಾಟಲ್ಲಿ ಆದಲ್ಲಿ ಇಲ್ಲಿ ಯಾರು ನೋಡಿದ್ರು ಕಳ್ಸ್ಕೊ ಹೋಗಿ ದೂರ ಕೊಟ್ಟರು ಬಿಟ್ರೆ ನೆಟ್ವರ್ಕ್ ಇರಲಿಲ್ಲ, ಕರೆಂಟ್ ಇಲ್ಲ, ನೆಟ್ವರ್ಕ್ ಇರಲಿಲ್ಲ. ನೆಟ್ವರ್ಕ್ ಇದ್ರೆ ಅಕ್ಕಪಕ್ಕ ಹೇಳ್ಕೊಂಡು ಏನಾದರೂ ಒಂದು ತಕ್ಷಣ ನೋಡ್ತಿದ್ರು.
ತಕ್ಷಣ ನೋಡ್ಬೋದು.
ಕರೆಕ್ಟ್ ಗೊತ್ತಾಗಿರೋದು ಐದೂವರೆ ಮೇಲೆ, ಅವ್ರ ಮನೆಯವ್ರಿಗೆ ಗೊತ್ತಾಗಿರೋದು ಐದು ಆರು ಗಂಟೆ ಮೇಲೆ, ಊರಿಗೆ ಗೊತ್ತಾಗಿರೋದು ಆಮೇಲೆ. ಆಮೇಲೆಲ್ಲ ಮೆಸೇಜ್ ಎಲ್ಲ ಬಂದ ಮೇಲೆ ಎಲ್ಲರೂ ನೋಡಿ ಇದು ಮಾಡಿದ್ರು. ಊರಿಗೆ ಒಂದು ವ್ಯವಸ್ಥೆ ಮಾಡ್ದ ಮಾಡೋಕ್ಕಾಗಿಲ್ಲ ಅಂದ್ರೆ ಸರ್ಕಾರ ನಮ್ಮ ಲೆಕ್ಕದಲ್ಲಿ ವೇಸ್ಟ್ ಅಂತ ಕಾಣುತ್ತೆ. ಈ ಹಳ್ಳಿ ಹಳ್ಳಿಗಳನ್ನೆಲ್ಲ ಇಂಪ್ರೂವ್ ಮಾಡಿದ್ರೆ ಪ್ರತಿಯೊಂದು ಇದು ಒಳ್ಳೇದಾಗುತ್ತೆ. ಟೌನ್ ಬೇಕು, ಟೌನ್ ಬೇಕು, ಹಳ್ಳಿಯನಿಗೆ ಬೇಕು. ಹಳ್ಳಿಯನು ಒಬ್ಬ ಏನಾರು ಒಂದು ಬೆಳೆದ್ರೆ ತಗೊಂಡೋಗಿ ಟೌನಿಗೆ ಕೊಡಬೇಕು. ಅವ್ನು ತರಂಗಿದ್ರಲ್ಲ ಸರ್. ನಮ್ಮಲ್ಲಿ ನೂರು ನೂರೈವತ್ತು ಬಾಳೆಕಾಯಿ ತಿಂಗಳಿಗೆ ತಿಂದು ಹಾಳು ಮಾಡ್ತಾ ಇದೀವಿ. ಅದೇ ಪೇಟೆ ಕೊಡ್ತಿದ್ವು ವ್ಯವಸ್ಥೆ ಸರಿ ಇದ್ರೆ. ಇಲ್ಲ, ನಾವು ಒಂದು ಬಾಳೆಗೊನೆ ತಗೊಂಡು ಹೋಗ್ಲಿಕ್ಕೆ ಆರ್ನೂರು ರೂಪಾಯಿ ಬಾಡಿಗೆ ಕೊಟ್ಕೊಂಡು ಹೋಗಕ್ಕಾಗುತ್ತಾ? ಆಗಲ್ಲ. ಅದ್ರಲ್ಲಿ ಸಿಕ್ಕದ್ ಮುನ್ನೂರು ರೂಪಾಯಿ. ಅದೇ ವ್ಯವಸ್ಥೆ ಇದ್ರೆ ಸರ್ ಎಲ್ಲ ತಂದು ನಾವು ಟೌನಿಗೆ ಕೊಡ್ತೀವಿ, ಟೌನ್ ಉದ್ಧಾರ ಆಗುತ್ತೆ, ಹಳ್ಳಿ ಇದು ಉದ್ಧಾರ ಆಗುತ್ತೆ. ಇಲ್ಲಿ ಹಾಳು ಬಿದ್ದಿರೋದು ಸರ್ಕಾರ ವೇಸ್ಟ್ ಆಗಿದ್ರಿಂದ. ಸರ್ಕಾರ ನಿಜವಾಗ್ಲೂ ಅವರಿಗೆ ವರ್ಷಕ್ಕೆ ಈ ವರ್ಷ ಒಂದು ಕೋಟಿಲಿ ಇದ್ರೆ ಬರೋ ವರ್ಷಕ್ಕೆ ಹದಿನಾರು ಕೋಟಿದು ಆಸ್ತಿ ಇರ್ತದೆ. ಅದು ಎಲ್ಲಿಂದ ಬರುತ್ತೆ ಅವರಿಗೆ? ವಿಧಾನಸೌಧದಲ್ಲಿ ಏನಾರು ತೋಟ ಇದೆಯಾ? ಹಂಗಾರೆ ಇಲ್ಲಿ ಹಳ್ಳಿಲಿ ಹುಟ್ಟದಲ್ಲಿಂದ ಇಷ್ಟ ತನಕ ಬೆಳೆದವನಿಗೆ ಇನ್ನು ಅವನಿಗೆ ಒಂದು ಹತ್ತು ಐವತ್ತು ಸಾವಿರಕ್ಕೆ ಮುಂದೆ ಹೋಗಕ್ಕಾಗಿಲ್ಲ ಅಂದ್ರೆ, ಆಮೇಲೆ ಇನ್ನು ಮುಂದೆ ಈ ಇಂಥ ರಸ್ತೆಗಳು ಇದು ಅಂತೂ ಅಲ್ಲ, ಎಲ್ಲೆಲ್ಲಿ ಇಂಥ ಕಣ್ಣಮ್ಮ ರಸ್ತೆಗಳಿದ್ದಾವೆ ಪ್ರತಿಯೊಂದಕ್ಕೂ ತಡೆಗಳನ್ನು ಫಸ್ಟ್ ಮಾಡೋದನ್ನ ಸರ್ಕಾರ ಕಲ್ತ್ಕೊಳ್ಳಿ. ಆಮೇಲೆ ಹಳ್ಳಿಗಳನ್ನ ಒಂಚೂರು ನೋಡಿ ಇಂಪ್ರೂವ್ ಮಾಡೋದನ್ನ ಮೊದಲು ಕಲೀಲಿ, ಒಳ್ಳೇದು.
ಇದು ನಮ್ಮ ಈ ಗ್ರಾಮಸ್ಥರ ಒಂದು ನೋವಿನ ಒಂದು ಮಾತು. ಯಾಕಂದ್ರೆ ಸರ್ಕಾರ ಇದ್ರ ಬಗ್ಗೆ ಗಂಭೀರವಾಗಿ ಪರಿಗಣಿಸಿ ತಡೆಗೋಡೆ ಒಂದು ಆದಷ್ಟು ಬೇಗ ನಿರ್ಮಾಣ ಮಾಡ್ಬೇಕಂತ ಇಲ್ಲಿನ ಸ್ಥಳೀಯರ ಒತ್ತಾಯ ಕೂಡ ಆಗ್ತಾ ಇದೆ.
ಒಂದು ಬಾಡಿ ಬಿದ್ದು ಹಾಗಾದ್ರೆ ಒಂದು ತಾಲೂಕು ಕೇಂದ್ರ ಆಗಿ ಅಲ್ಲ, ಮೂರ್ ಕಿಲೋಮೀಟರ್ ಇರೋದು ಏನ್ ಕಾರ್ಲೇನ ಇದು?
ಮತ್ತೆ ಇಷ್ಟು ರೋಡ್ ಬದಿ ನಿನ್ನೆ ಇವ್ರು ಬೆಳಗ್ಗೆ ವ್ಯವಸ್ಥೆ ಮಾಡ್ಕೊಬೇಕಿತ್ತಲ್ಲ, ಬೆಳಗಿಂದ ಜನಪ್ರತಿನಿಧಿಗಳು ಒಬ್ರು ಇಲ್ಲ, ಯಾವ ಪಾರ್ಟಿ ಅವರು ಇಲ್ಲ, ಇವರು ಇಲ್ಲ.
ವ್ಯವಸ್ಥೆ ಮಾಡ್ಬೇಕಿತ್ತಲ್ವಾ? ಒಬ್ರು ಇಲ್ಲ.
M L A M L A ಏನ್ ರೆಸ್ಪಾನ್ಸ್ ಆಗ್ತಾ ಉಂಟು ಇಲ್ಲಿಗೆ?
ಏನ್ ಯಾರು ಬಂದ್ಯಾರೆ?
ಇಪ್ಪತ್ನಾಲ್ಕು ಗಂಟೆ ಆಗ್ತಾ ಬಂತು ಈಗ.
ಅಲ್ಲ, ಎಂ ಎಲ್ ಎ ಏನ್ ರೆಸ್ಪಾನ್ಸ್ ಇಲ್ಲಲ್ಲ.
ಏನ್ ರೆಸ್ಪಾನ್ಸ್ ಇಲ್ಲ ಇಲ್ಲ ಇಲ್ಲಿ.
ಎರಡು ಜನ ಪೊಲೀಸ್ನಲ್ಲಿ ಕಳಿಸಿ ಪಾಪ.
ಒಬ್ರು ಒಬ್ರು ತಹಶೀಲ್ದಾರರು ಇಷ್ಟು ಜೋರ್ ಮಳೆ ಮಳೆ ಇದೆ, ಇಷ್ಟು ದೊಡ್ಡ ಅವಘಡ ಆಗಿದೆ, ಇಪ್ಪತ್ನಾಲ್ಕು ಗಂಟೆ ಕಳೆದ್ರು ಸ್ಪಾಟಿಗೆ ಬರ್ಲಿಲ್ಲ ಅಂದ್ರೆ ಕಳಸದಿಂದ ಮೂರ್ ಕಿಲೋಮೀಟರ್ ಇರೋದು ಇಲ್ಲಿ.
ನಿನ್ನೆ ಮೂರು ಗಂಟೆಗೆ ಆಗಿರೋದು.
ನಿನ್ನೆ ಮೂರ್ ಗಂಟೆಗೆ ಆಗಿರೋದು. ಸಾಮಾನ್ಯ ಮನುಷ್ಯರಿಗೆ ಇದೇ ತರ ಪರಿಸ್ಥಿತಿ. ಒಬ್ಬ ವಿ ಐ ಪಿ ಮಗ ಬಿದ್ದಿದ್ರೆ ಇಷ್ಟೊತ್ತಿಗೆ ಏನಾಗ್ತಿತ್ತು?
ಬಿದ್ದರೆ ಇಷ್ಟೊತ್ತು ಏನೇನಾಗುತ್ತೆ ಸರ್?
ಡಿ ಸಿ ಬರ್ತಿದ್ರು ಇಲ್ಲಿಗೆ. ಅಧಿಕಾರಿ ವರ್ಗದವರು ಇದೇ ತರ ನಮ್ಮನ್ನ ಇದ್ ಮಾಡ್ತಿದ್ದಾರೆ.
ಯಾರು ಯಾರು ಇದು ಮಾಡ್ತಾ ಇಲ್ಲ ರೀ.
ಸರ್ಕಾರ ಕೇಳೋರಿಲ್ಲ ಇಲ್ಲಿ.
ಯಾವ ಊರಿಂದ ಸಾವಿರಾರು ಜನ ಬಂತು, ಆದ್ರೆ ಜನಪ್ರತಿನಿಧಿಗಳು ಯಾರು ಬಂದಿಲ್ಲ ಇಲ್ಲಿವರೆಗೂ.
ಹಾ,
ಇವ್ರು ಜನಗಳನ್ನ ಆ ಕಡೆ ಈ ಕಡೆ ಇದು ಮಾಡ್ತಾ ಇರೋ ಬಿಟ್ರೆ
ಡಿಪಾರ್ಟ್ಮೆಂಟ್ ಏನ್ ಮಾಡ್ತಾರೆ ಪಾಪ?
ಸುಮ್ನೆ ಡಿಲೇ ಮಾಡ್ತಿದ್ದಾರೆ. ಕಾರ್ಯಾಚರಣೆ ಯಾವ್ದು ಕರೆಕ್ಟ್ ಆಗಿ ಆಗ್ತಾ ಇಲ್ಲ,
ಕಾರ್ಯಾಚರಣೆ ಇದುವರೆಗೆ ಯಾವ್ದು ಆಗಿಲ್ಲ.
ಆಗ್ತಾ ಇಲ್ಲ, ಆಗ್ತಾ ಇಲ್ಲ.
ಯಾವ್ದು ಕರೆಕ್ಟ್ ಆಗಿ ಆಗ್ತಾ ಇಲ್ಲ,
ಈಗ
ಬೋಟ್ ಇಳಿಸ್ಕೊಂಡು ಸುಮ್ಮನೆ ಇದಾರೆ ಅಷ್ಟೇ.
ಸುಮ್ನೆ ಇದ್ದಾರೆ.
ಈಗ ಅವರು ಅಲ್ಲ, ಅವರು ಅಲ್ಲಿ ನಾನು ಬಂದು ಈಗ ಎರಡು ಗಂಟೆ ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ.
ಅಗ್ನಿಶಾಮಕ ದಳದವ್ರ ಹತ್ರ ಏನು ಮಾಡಕ್ ಆಗಲ್ಲ ಇದು.
ಈಗ ಎರಡು ಮೂರು ಗಂಟೆಯಿಂದ ನಾವು ನೋಡ್ತಾ ಇದೀವಿ. ಅಗ್ನಿಶಾಮಕದವರು ಬೋಟ್ ಇಟ್ಕೊಂಡು ಅಲ್ಲಿ ಒಂದಿಷ್ಟು ಆಗಲ್ದಾಗಿದ್ದಾರೆ. ಇವ್ರಿಗೆ ಕನ್ಫರ್ಮ್ ಇಲ್ಲ, ಇನ್ನೂ ಅಲ್ಲೇ ಉಂಟು ಬಾಡಿ ಉಂಟು ಗಾಡಿ ಉಂಟು ಅಂತ ಗೊತ್ತುಂಟು ಅವರಿಗೆ.
ಬಾಡಿ ಉಂಟು ಅನ್ನೋದಿಲ್ಲ,
ಫಿಫ್ಟಿ ಫಿಫ್ಟಿ ಹೇಳ್ತಿದ್ದಾರೆ.
ಫಿಫ್ಟಿ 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 ಅಂತ ಇದ್ದಾರೆ. ಅಕಸ್ಮಾತ್ ಕೆಳಗಡೆ ಹೋಗಿದೆ, ಅಲ್ಲಿ ಉಂಟು ಪರಿಸ್ಥಿತಿ ಏನದಕ್ಕೆ ಇವ್ರು ಏನು ಮಾಡ್ತಾ ಇಲ್ಲಲ್ಲ.
ಈ ಕಡೆ ನೋಡೋರ್ ತಾಯಿ ಕೂಡ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ.
ಹಾ, ನಿಲ್ಲ ಒಂದ್ ನಿಮಿಷ. ಆ ಅಲ್ಲ, ಅದೇ ಮಳೆ ಬರ್ತಾ ಉಂಟು, ನೀರ್ ಬರ್ತಾ ಉಂಟು, ಇನ್ನೂ ನೀರ್ ಬರ್ತದೆ ಮೇಲ್ಗಡೆ. ಮೇಲ್ ಕುದುರೆಮುಖ ಕಾರ್ಲೆ ಮಳೆ ಬಂದ ತಕ್ಷಣ ನೀರು ಇನ್ನೂ ಹೆಚ್ಚಿಗೆ ಬಂದಾಗ ಇವ್ರು ಏನ್ ಎಲ್ಲಿ ಏನ್ ಕಾರ್ಯಾಚರಣೆ ಹೆಂಗ್ ಮಾಡ್ತಾರೆ?
ಮೇಲ್ ಮಳೆ ಜಾಸ್ತಿ ಆದ ತಕ್ಷಣ ಇಲ್ಲಿ ನೀರು ಜಾಸ್ತಿ ಆಗುತ್ತೆ.
ಇನ್ ಸಾಯಂಕಾಲ ಮೂರ್ ಗಂಟೆ ನಾಲ್ಕು ಗಂಟೆ ಅಷ್ಟೇ ಆ ಕಡೆ ಈ ಕಡೆ ಆಗಿ ಹೋಗ್ತಾರೆ ಅಷ್ಟೇ
ಸಂಜೆ ಆಯ್ತು, ಕತ್ಲೆ ಆಯ್ತು.
ಸ್ಥಗಿತಗೊಳಿಸಿವೆ ಅಂತ ಹೇಳ್ತಾರೆ ಅಷ್ಟೇ.
ಹೇಳ್ತಾರೆ. ಈಗ ವ್ಯವಸ್ಥೆ ಏನ್ ಮಾಡ್ಯಾರ ಅಂತ ಬೇಕಲ್ಲ.
ಸಾಮಾನ್ಯ ಮನುಷ್ಯರ ಪರಿಸ್ಥಿತಿನೇ ಎಷ್ಟು.
ಒಬ್ಬ ಸಾಧಾರಣ
ಒಂದು ಜೀವ ಅಲ್ವಾ ಸರ್ ಇದು? ಒಬ್ಬ ರಾಜಕಾರಣಿ ಮಗಳ ಮಗನ, ಒಬ್ಬರ ಇದ್ದವ್ರ ಮಗನ ಈ ತರ ಆಗಿದ್ರೆ ಇಷ್ಟೊತ್ತು ಬಿಡ್ತಾ ಇದ್ರ ಇಲ್ಲಿ?
ಬರೀ ಖಾಲಿ ಈಗ ಒಂದ್ ಬ ಅಲ್ಲ, ಈಗ ಒಂದ್ ಖಾಲಿ ಪಿಕಪ್ ಕೆಳಗಡೆ ಬಿದ್ದರೆ ಅದ್ ನೆಗ್ಲೆಕ್ಟ್ ಮಾಡ್ಬೋದು. ಅದ್ರಾಗ ಒಬ್ಬ ಮನುಷ್ಯ ಮನುಷ್ಯ
ಬಾಡಿ ಇದೆ ಅಲ್ಲ,
ಎಷ್ಟು ಜನ ಎಷ್ಟ್
ಇದ್ದಾನೆ.
ಎಷ್ಟು ಜನ ಇದಾರೆ ಅನ್ನೋದು ಗೊತ್ತಿಲ್ಲ.
ಜನ ಇದಾರೆ ಅನ್ನೋದೇ ಗೊತ್ತಿಲ್ಲ ಅದ್ರಲ್ಲಿ. ಎಷ್ಟು ಜನ ಇದಾರೆ ಅನ್ನೋದೇ ಕನ್ಫರ್ಮ್ ಆಗಿಲ್ಲ ಇನ್ನು.
ಹಾ, ಗಾಡಿ ಒಳಗಡೆ ಎಷ್ಟು ಜನ ಇದಾರೆ ಅನ್ನೋದೇ ಕನ್ಫರ್ಮ್ ಆಗಿಲ್ಲ.
ಎಷ್ಟು ಜನ ಇದಾರೆ ಅನ್ನೋದೇ ಗೊತ್ತಾಗಿಲ್ಲ.
ಅದೇ ಸರ್ ನೋಡಿ, ನೀವೊಂದು ಇದನ್ನ ಮೇಲೆ ಅಧಿಕಾರಿಗಳು ಒಂದು ಇದನ್ನ ಹಾಕಿ ಮೆಸೇಜ್ ಹಾಕಿ,
ನಿಮ್ಮ ಮಾಧ್ಯಮದ ಮುಖಾಂತರ ನಾವು ತಿಳಿಸಪಡಿಸ್ತೇನೆ ಅಂದ್ರೆ ಅಧಿಕಾರಿಗಳು ಆದಷ್ಟು ಬೇಗ ಎಚ್ಚೆತ್ತುಕೊಂಡು ಇದಕ್ಕೊಂದು
ಪರಿಹಾರ ಕಾಣದೇ ಇದ್ರೆ ಇಲ್ಲಾಂದ್ರೆ ಇದು ಬೇರೆ ತಿರುವು ಪಡಿಬೇಕಾಗ್ತದೆ. ಯಾಕಂದ್ರೆ ಇಲ್ಲಿ ಮೂರು ಜನ ಪಾಪ ಪೊಲೀಸ್ನವ್ರನ್ನ ಹಾಕಿದ್ದು ಆ ಕಡೆ ಈ ಕಡೆ ಇದು ಮಾಡ್ತಾ ಇದ್ದಾರೆ ಅಷ್ಟು ಬಿಟ್ರೆ ಅವ್ರು ಏನ್ ಮಾಡಕ್ಕಾಗ್ತದೆ?
ರೋಡಲ್ಲಿ ಬ್ಯಾರಿಕೇಡ್ ಹಾಕೊಂಡು ಸುಮ್ಮನೆ ಇಲ್ಲಿ ಯಾರೋ ಜನಗಳು ನೋಡ್ತಾ ನಿಂತಿಯಾರ ಬಿಟ್ರೆ ಇದಕ್ಕೆ ಯಾವ್ದು ಪರ್ಯಾಯ ವ್ಯವಸ್ಥೆ ಏನು ಮಾಡ್ತಾ ಇಲ್ಲ.
ಒಂದೇ ಕುಟುಂಬದಲ್ಲಿ ಎರಡು ಸಾವು ಆಯ್ತು. ಇದನ್ನ ನೋಡಿ ತಾಯಿ ಕೂಡ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ.
ಇನ್ನೊಬ್ರು ಪಾಪ ಅವನು ಮಾನಸಿಕ ಅಸ್ವಸ್ಥವಾಗಿದ್ದಾರೆ.
ಮಾನಸಿಕವಾಗಿದ್ದಾರೆ.
ಅವ್ರನ್ನ ಕೇಳೋರೇ ಇಲ್ಲ.
ಒಂದ್ ನಿಮಿಷ, ಇನ್ನೊಬ್ಬ ಮಗ ಅವರು ಎಲ್ಲರೂ ಹೊಳೆ ಹಾರ್ಬೇಕಾಗ್ತದೆ, ಹೊಳೆದ ಕೆರೆಯಿಂದ ಹಾರ್ಬೇಕಾಗ ಪರಿಸ್ಥಿತಿ ಇದೆ.
ಬಾಡಿ ಎತ್ಕೊಡಕ್ಕಾಗಲ್ಲ ಅಂತ ಹೇಳಿದ್ರೆ ಒಂದು ತಾಲೂಕು ಕೇಂದ್ರ ಮೂರು ಕಿಲೋಮೀಟರ್ ದೂರದಲ್ಲಿ ಈ ತರ ಆಗಿದ್ರೆ, ಇದು ಇನ್ನು ಕಾರ್ಲೆ ಅಥವಾ ಕುದುರೆಮುಖದ ಕುಗ್ರಾಮದಲ್ಲಿ ಆಗಿದ್ರೆ ಒಂದ್ ತಿಂಗಳು ಬೇಕಿತ್ತು ಅಧಿಕಾರಿಗಳು ಅಲ್ಲಿ ಬರ್ಬ ಬರ್ಬೇಕಾದ್ರೆ. ಇಪ್ಪತ್ನಾಲ್ಕು ಗಂಟೆಗೆ ಒಬ್ರು ಆ, ತಹಶೀಲ್ದಾರ್ ಇಲ್ಲಿ ಬಂದಿಲ್ಲ ಅಂತ ಹೇಳಿದ್ರೆ ಇದು ಯಾವ ಇದು ದುರದೃಷ್ಟ ನಮ್ಮ ಊರಿಂದ ಅಂತ ಗೊತ್ತಾಗ್ತಿಲ್ಲ. ಅಧಿಕಾರಿ ವರ್ಗ ಇವತ್ತು ಸರ್ಕಾರ ಮಲಗಿದೆಯಾ ಎದ್ದಿದೆ ಗೊತ್ತಿಲ್ಲ, ಅಧಿಕಾರಿಗಳಂತೂ ಕೆಲಸ ಮಾಡ್ತಿಲ್ಲ. ಯಾವುದೇ ರಸ್ತೆಗಳಾಗ್ಲಿ ನೆಟ್ವರ್ಕ್ ಆಗ್ಲಿ ಪ್ರತಿಯೊಂದು ಇಲ್ಲ. ಇಲ್ಲಿ ಒಂದು ಬಿ ಎಸ್ ಎನ್ ಎಲ್ ಇದೆ, ಅದಕ್ಕೆ ನೆಟ್ವರ್ಕ್ ಇಲ್ಲ, ಹದಿನೈದು ದಿವಸ ಆಯ್ತು.
ಫೋನ್ ಮಾಡೋದಂದ್ರೆ ನೆಟ್ವರ್ಕೇ ಇಲ್ಲ ಇಲ್ಲಿ.
ಕೇಳೋರೇ ಇಲ್ಲ.
ಸರಿ ಸರ್,
ಈಗ ಇನ್ನೊಂದು ಗೊತ್ತು ನಿಮ್ಗೆ, ಇಷ್ಟ ಆಗಿ ಬಂದು ಇದನ್ನ ಮಾಡ್ಕೊಡಕ್ಕಾಗಲ್ಲ.
ವ್ಯವಸ್ಥೆ ಮಾಡ್ಕೊಡ್ಬೇಕು.
ಇದು ಇಷ್ಟೊತ್ತಿಗೆ ವ್ಯವಸ್ಥೆ ಮಾಡ್ಕೊಡ್ಬೇಕು. ಇದು ಕೇಬಲ್ ಹಾಕಿದ್ದಾರೆ. ಇಡೀ ಇಡೀ ಊರಿಗೆ ಕರೆಂಟ್ ಇಲ್ಲ ಅಲ್ಲಿ.
ಒಬ್ರು ಅಧಿಕಾರಿ ಮಗ ಈ ತರ ಬಿದ್ದಿದ್ರೆ ಇಷ್ಟು ಡಿಲೇ ಮಾಡ್ತಾ ಇದ್ರ ಅಂತ.
ಎತ್ತವರು ಲೈಟಿಂಗ್ ವ್ಯವಸ್ಥೆ ಮಾಡಿ ನೈಟ್ ಎತ್ತವರು ಪಾಪದ ಪಾಪದ ಹುಡುಗ.
ಕೇಳೋರಿಲ್ಲ, ಹೇಳೋರಿಲ್ಲ.
ಮೂರ್ ಜನ ಪೊಲೀಸ್ನವ್ರನ್ನ ಬಿಟ್ಟು ಬೇರೆ ಯಾರಿದ್ದಾರೆ?
ಡಿಪಾರ್ಟ್ಮೆಂಟ್ ಕಡೆಯಿಂದ ಬಂದಿದ್ದಾರೆ ಪಾಪ, ಡಿಪಾರ್ಟ್ಮೆಂಟ್ ನವ್ರು ದೂರದಲ್ಲ, ಅಗ್ನಿಶಾಮಕದವ್ರು ಏನ್ ಮಾಡಕ್ಕಾಗಲ್ಲ?
ಅಲ್ಲ, ನಿನ್ನೆ ಒಂದು ಲಾರಿ ಬಂತು, ಅದೇ ಲಾರಿ ವಾಪಸ್ ಕಳ್ಸಿದ್ರು. ಇವ್ರಿಗೆ ಯಾವ್ದು ಬೇಕು ಅಂತ, ಯಾವ ನೀರಿಗೆ ಯಾವ ಹೊಳೆಗೆ ಬಿದ್ದಿದೆ ಅಂತ ಗೊತ್ತಿದೆ. ಗಾಡಿ ಯಾವ್ದು ವೆಹಿಕಲ್ ತರ್ಸ್ಬೇಕು ಅನ್ನೋದು ಇವ್ರಿಗೆ ಗೊತ್ತಿಲ್ಲ.
ಅದಕ್ಕೆ ಈಗ ಸಂಬಂಧ- ಸಂಬಂಧಪಟ್ಟ ಅಧಿಕಾರಿಗಳು
ಸರಿ ನೋಡೋಣ, ಹಂಗೆ ಸ್ವಲ್ಪ ನೋಡೋಣ, ಸ್ವಲ್ಪ ಹೊತ್ತು ನೋಡೋಣ, ಮತ್ತೆ ಏನಾದ್ರು ಒಂದು ವ್ಯವಸ್ಥೆ ಮಾಡೋಣ.
ಅಲ್ಲ, ಅಟ್ಲೀಸ್ಟ್ ಆಗಿಲ್ಲ ಅಂದ್ರೆ ಎಲ್ಲ ನೂರ್ ನೂರು ರೂಪಾಯಿ ವ್ಯವಸ್ಥೆ ಮಾಡೋಣ, ಸ್ಕ್ರೀನ್ ತರಿಸಿ.
ಟ್ರೈನ್ ಬೆಳಿಗ್ಗೆಯಿಂದ ಬರುತ್ತೆ ಅಂತ ಹೇಳ್ತೀಯಾರ ಬಿಟ್ರೆ.
ಕೇಳಿದ್ರೆ ಅಲ್ಲ, ಇದು ಟ್ರೈನ್ ಬರ್ತಾ ಅಂತ ಹೇಳಕ್ ಶುರು ಮಾಡಿ ಮೂರು ಗಂಟೆ ಆಯ್ತು. ಈಗ ಕೇಳಿದ್ರೆ ಬರ್ತದೆ ಬರ್ತದೆ ಅಂತ
ಹನ್ನೆರಡುವರೆಗೆ ಬರುತ್ತೆ ಅಂದ್ರೆ ಇನ್ನೂ ಬಂದಿಲ್ಲ. ಎಲ್ಲಿಂದ ಬರೋದಿಲ್ಲ?
ಎಲ್ಲಿಂದ ಬರ್ತದೆ ಯಾಕೆ ಅವರಿಗೆ ಗೊತ್ತಿಲ್ಲ, ಎಲ್ಲಿ ಉಂಟಂತ.
ಆಗಿದ್ರೆ ಬೆಳಗ್ಗೆ
ಬರುತ್ತೆ ಇಲ್ಲ, ಅವರಿಗೆ ಗೊತ್ತಿಲ್ಲ ಇದು.
ಎಲ್ಲಿ ಉಂಟಂತ ಅವರಿಗೆ ಗೊತ್ತಿಲ್ಲ.
ಟ್ರೈನ್ ಬರುತ್ತೆ.
ಪೊಲೀಸ್ನವ್ರ ಪರ್ಮಿಷನ್ ಬೇಕಾ, ತಹಸೀಲ್ದಾರ್ ಪರ್ಮಿಷನ್ ಬೇಕಾ, ಅಲ್ಲ ಇವರು D C S P permission ಬೇಕಾ ಗೊತ್ತಿಲ್ಲ ನಮ್ಗೆ. ಅವರು ಇದು ಅವ- ಇದು ಕೊಡ್ಲಿ, ಪರ್ಮಿಷನ್ ಕೊಡ್ಲಿ, ಅಧಿಕಾರಿಗಳು ಬರ್ಲಿ ಇಲ್ಲಿಗೆ. ಇವರು ಎರಡು ಪೊಲೀಸ್ನನ್ನ ಹಾಕಿಂದ ಇವ್ರು ಇಲ್ಲಿ ನಮ್ಮ ಹತ್ರ ಇದು ನೋಡೋದು ಬೇಡ. ಇಲ್ಲಿ ಅವ್ರು ಬಂದು ಹೇಳಿ.
ಪೊಲೀಸ್ನವ್ರನ್ನ ಏನ್ ಗೊತ್ತಾ, ಗೇಟ್ ಕೀಪರ್ ಮಾಡಿ ಒಂದ್ ಐದು ಜನ ನಿಲ್ಸಿ ಅಷ್ಟು ಬಿಟ್ರೆ ಬೇರೆ ಏನು ಕೆಲಸ
ಇಲ್ಲ ಅಂದ್ರೆ ನಾವೇ ವ್ಯವಸ್ಥೆ ಮಾಡಿ ಎತ್ತ ಎತ್ತ
ಇವಾಗ್ಲೂ ಅಷ್ಟೇ ನೋಡಿ, ಜನಗಳು ಬರಬಾರ್ದು ಬರಬಾರ್ದು, ಜನಗಳೇನು ಹೋಗಿ ಹಳ್ಳ ಹಾರಕ್ಕೆ ಯಾರು
ಯಾವ ಗೌರ್ಮೆಂಟ್ ಇಲ್ಲ
ಇನ್ನೊಂದು ಅರ್ಧ ಗಂಟೆ ನೋಡ್ತೀವಿ ಸರ್.
ಮೇನ್ ಅಧಿಕಾರಿನೇ ಇಲ್ಲ ಇಲ್ಲಿ.
ಮೂರು ಕಿಲೋಮೀಟರ್ ಇರೋದು, ತಹಶೀಲ್ದಾರ್ ಬಂದು ಹೋಗ್ಬೋದಿತ್ತಲ್ವಾ?
ನಿನ್ನಿಂದ ಆಗಿದ್ದು ಒಬ್ರು ಶಾಸಕರಿಲ್ಲ, ಎಂ ಪಿ ಅವರಿಲ್ಲ, ಅವ್ರು ಎಲ್ಲಿಗೆ ಹೋಗಿದ್ದಾರೆ ಸರ್? ಎಲ್ಲಿಗೆ ಹೋಗಿದ್ದಾರೆ ಅವರು?
ಬೇರೆ ಮಿನಿಸ್ಟರ್ ಮಕ್ಕಳು
ಅದೇ ಒಬ್ಬ ದುಡ್ಡಿದ್ದವನ್ ಬಿದ್ದಿದ್ರೆ ವಿಮಾನದಲ್ಲಿ ಬಂದು ತೆಗಿ ಟ್ರೈ ಮಾಡ್ತಿದ್ರು.
ಎಲ್ಲ ಎತ್ತ
ಆ ಸೀರೆ ಗುಡ್ಡದಲ್ಲಿ ಬಯಲ್ಸೀಮೆ ಮೇಲೆ ಹಾಕಿದ್ರೆ ಇದು ಮಾಡ್ತಿದ್ರು. ಇದು ಫ್ಲಡ್ ಇಂದ ಇಲ್ಲಿಗೊಂದು ಕಂಟಿನ್ಯೂ ಆಗಿ ತಡೆಗೋಡೆ ಆಗ್ಬೇಕು, ಇಲ್ದಿದ್ರೆ ನಾವು ಬಾಡಿ ತಗೊಳಕ್ ಬಿಡಲ್ಲ. ಯಾರು ಜನಪ್ರತಿನಿಧಿಗಳು ಬರ್ಲೇ- ಬರ್ಲೇಬೇಕು ಬೇಕು.
ಯಾವ ಅಧಿಕಾರಿಗಳು
ಏನು ಕುಶಾಲ ಅಂತ ಕುಟ್ಟೋದು ಎತ್ತೋದು ನಮಗೆ ಅದನ್ನ ನಾವು ಮಾಡಲ್ಲ ಸರ್. ಒಂದು ಉಕ್ಕಡ ಇದ್ರೆ ನಾವು ಆ ಕೆಲಸ ನಾವು ಮಾಡ್ತೀವಿ, ನಮಗೂ ಗೊತ್ತಿದೆ, ನಾವು ಹಳ್ಳಿಯವರು. ನಿಮ್ಗೆ ಆವಾಗಿಂದ ಆ ಬಡಿಗೆ ಹಾಕಿದ್ರೆ ಏನ್ ಪ್ರಯೋಜನ ಸರ್? ನೀವೇ ಹೇಳಿ. ನಿಮ್ಮ ಡಿಪಾರ್ಟ್ಮೆಂಟ್ ಇಂದ ಯಾರು ಬಂದಿದ್ದಾರೆ? ಎಸ್ I ಅವರು ಇದ್ದಾರಾ? ಇಲ್ಲ.
ಯಾರಿದ್ದಾರೆ ಸರ್?
ತಹಸೀಲ್ ಯಾಕೆ ಬಂದಿಲ್ಲ ಅವರು? ಒಬ್ಬ ಇ ಇಲ್ಲ, ಪಂಚಾಯತಿ ಪಿ ಡಿ ಇಲ್ಲ. ಎಲ್ಲಿ ಹೋದವನು? ಎಲ್ಲಿ ಹೋದ ಸರ್?
ಇವ್ರ ಕೆಲಸ
ಯಾಕೆ ಅವ್ರಿಗೆಲ್ಲ ಏನಾಗಿದೆ ಈಗ?
ಈ ಊರಿನ ಕಷ್ಟ ಕೇಳೋರು ಯಾರು ಇಲ್ವಾ? ಈ ಊರಿನ ಕಷ್ಟ ಕೇಳೋರು ಯಾರು ಇಲ್ವಾ?
ಯಾರು ಇಲ್ವಾ? ಯಾರು ಗತಿ ಇಲ್ಲ ಅಂತ ಬಿದ್ದಿದೆ ಅಂತ ಬಿಟ್ಟು ಹೋಗಿ ನೀವು, ನಾವು ತೆಗಿತೀವಿ. ನಾವು ಕೊಂಡಾಕಿ ಊರಿನವ್ರು ಸೇರಿ ಕೊಂಡಾಕಿ ಅವ್ನ ಬಾಡಿ ನಾವು ತೆಗಿತೀವಿ. ಎಲ್ಲಿ ಹೋದ್ರು ಅವರು? ನೀವು ಬಂದು ನಮ್ಮನ್ನ ಹತ್ಲ ಹೋಗಿ ಇತ್ಲ ಹೋಗಿ ಅಂತಾರೆ. ಬಿದ್ದಿದ್ರೆ ಇಲ್ಲಿ ಎಷ್ಟು ಜನ ರಾಜಕೀಯ ಮುಖಂಡರು?
ಇಲ್ಲಿ ರಾಜಕೀಯ ಮುಖಂಡರು ಯಾರು ಇದಾರ? ಊರವರೇ ಇರೋದು ಇಲ್ಲಿ.
ಇದಾರ ನೋಡಿ.
ಯಾರು ಇದಾರ? ಊರವರೇ ಇದು ಇಲ್ಲಿ ಇರೋದು.
ಯಾರು ಇದಾರ ಸರ್? ತೋರಿಸಿ.
ಇಲ್ಲಿಂದ ಮುಂದೆ ಹತ್ತು ಕಡೆ ಇದೇ ತರ ಡೇಂಜರ್ ಪ್ಲೇಸ್ಗಳು ಉಂಟು.
ಇಲ್ಲ ಅಂತೇಳಿ ಇಲ್ಲಿ ಮಾಡ್ತಿದ್ದಾರೆ.
ನನ್ನ ಹೆಸರು ಪ್ರವೀಣ್ ಅಂತ ಹೇಳ್ಬಿಟ್ಟು, ಆ, ಕಳ್ಕೊಡು ಸ್ಥಳೀಯರು ನಾವು. ಸೊ ಇದು ರೋಡಿನ ಸಮಸ್ಯೆ ಏನಂತ ಹೇಳಿದ್ರೆ, ಇಲ್ಲಿ ರೋಡ್ ಮಾಡಿದ್ದಾರೆ, ಬಟ್ ಸೈಡ್ ವಾಲ್ಗಳಿಲ್ಲ, ಏನಿಲ್ಲ, ಭಾಳ ಡೇಂಜರ್ ಇದೆ. ಯಾಕಂದ್ರೆ ಒಂದು ಸ್ವಲ್ಪ ದೊಡ್ಡ ಗಾಡಿ ಯಾವ್ದಾದ್ರು ಬಂದು ಸ್ವಲ್ಪ ಸೈಡ್ ಹೋಯ್ತು ಅಂತ ಹೇಳಿದ್ರೆ ನಿಮಗೆ ಏನಿಲ್ಲ ಫುಲ್ ಇವಾಗ ಮಳೆಗಾಲದಲ್ಲಿ. ಸೊ ಸೇಫ್ಟಿನಿಲ್ಲ, ಯಾಕಂದ್ರೆ ಹೊಳೆ ಸೈಡಲ್ಲಿ ಇರುವಂಥದ್ದು. ಮತ್ತೆ ಇಲ್ಲಿಂದ ಇಲ್ಲಿಂದ ಮುಂದೆ ಒಂದು ಮುಕ್ಕಾಲು ಕಿಲೋಮೀಟ್ರು ಮುಕ್ಕಾಲು ಕಿಲೋಮೀಟ್ರು ರಸ್ತೆನೇ ಆಗಿಲ್ಲ. ಎರಡೆರಡು ಸರಿ ಟೆಂಡರ್ ಆಗಿ ಹೋಯ್ತು. ಅವರು ಟೆಂಡರ್ ತೊಗೊಂಡವರು ಬರಲಿಲ್ಲ ಇಲ್ಲಿ ಮಾಡಲಿಕ್ಕೆ. ತುಂಬ ಕಷ್ಟ ಆಗುತ್ತೆ ಸ್ಕೂಲ್ ಸ್ಕೂಲ್ ಮಕ್ಕಳು ಓಡಾಡಲಿಕ್ಕೆ, ಎಲ್ಲದಕ್ಕೂ ಪ್ರತಿಯೊಂದು ಎಲ್ಲ ಹೊಂಡ ಗುಂಡಿ ಬಿದ್ದೋಗಿದೆ. ಒಬ್ಬರು ಪೇಷಂಟ್ ಆಗಲಿ, ಯಾರೇ ಒಬ್ಬರು ಸಮಸ್ಯೆ, ತುಂಬ ಸಮಸ್ಯೆ.
ತಡೆಗೋಡೆ ಇಲ್ಲದ ಕಾರಣಕ್ಕೆ ಈ ತರ ಘಟನೆ.
ಹೌದೌದು, ತಡೆಗೋಡೆ ಅಲ್ಲಿ ಟರ್ನಲ್ಲಿ ಮಾತ್ರ ಮಾಡಿದ್ದಾರೆ. ಇಲ್ಲಿ ಮುಂದೆ ಏನೂ ಇಲ್ಲ. ಒಂದು ಎರಡು ಅಡಿ ಆಚೆ ಹೋದ್ರೆ ನದಿಗೆ, ಸೇಫ್ಟಿ ಇಲ್ಲ. ಒಂದು ದೊಡ್ಡ ಗಾಡಿ ಬಂತು, ಯಾವ್ದಾದ್ರು ದೊಡ್ಡ ಗಾಡಿ ಬಂತಂದ್ರೆ ಸೈಡ್ ಕೊಡ್ಲಿಕ್ಕೆ ಆಗಲ್ಲ, ಆ ಥರದ ಪರಿಸ್ಥಿತಿ. ಹಾಗೆ ಮತ್ತೆ ಕಾಡು ಕೂಡಿರೋದು, ಮಳೆಗಾಲದಲ್ಲಿ ಒಂದು ಕ್ಲೀನ್ ಮಾಡ್ಸಲ್ಲ, ಚರಂಡಿ ಇಲ್ಲ ನೆಟ್ಟಿಗೆ ಒಂದು. ಮತ್ತೆ ಈ ಇದರಲ್ಲಿ ಕ್ಲೀನ್ ಮಾಡ್ಸಲ್ಲ. ಈಗ ಟರ್ನ್ ಇದೆ, ಮುಂದೆ ಎಲ್ಲ ಟರ್ನ್ ಇದೆಯಲ್ಲ, ಈ ಕಡೆಯಿಂದ ಗಾಡಿ ಹೋಗ್ತಾ ಇದ್ರೆ ಆ ಕಡೆ ಎದುರುಗಡೆ ಏನ್ ಬರ್ತಾ ಇದೆ ಅಂತಾನೂ ಗೊತ್ತಾಗೋದಿಲ್ಲ. ಹಾಗೆ ತುಂಬಾ ಸಮಸ್ಯೆ.
ಕೂಡ ಸಮ- ಇದು ಘಟನೆ ಸಂಭವಿಸಿದೆ.
ಹಾ.
ಈ ಸಂದರ್ಭದಲ್ಲಿ ಏನಾದ್ರು ಈಗ ಗಾಡಿ ಮತ್ತೆ ಯುವಕ ಏನಾದ್ರು ಪತ್ತೆ ಆದ್ರೆ?
ಇವತ್ತು ಅದೇ ಮ- ಪ್ರಯತ್ನ ಪಡ್ತಾ ಇದ್ದಾರೆ, ಅಗ್ನಿಶಾಮಕ ದಳದವರೆಲ್ಲ ಬಂದಿದ್ದಾರೆ. ಪಿಕಪ್ ಇದೆ ಅಂತೇಳಿ, ಅದೇ ಬಿದ್ದ ಜಾಗದಲ್ಲಿ ಇದೆ ಅಂತೇಳಿ ಹೇಳ್ತಾ ಇದ್ದಾರೆ. ಒಂದು ಇಪ್ಪತ್ತು ಇಪ್ಪತ್ತೈದು ಅಡಿ ಆಳದಲ್ಲಿ ಇದೆ ಅಂತೇಳಿ ಹೇಳ್ತಾ ಇದ್ದಾರೆ. ನೋಡ್ಬೇಕು ಇನ್ನು ಎತ್ತಿದ ಮೇಲೆ ಗೊತ್ತು. ಅದು ಬೇರೆ ಫ್ರಂಟ್ ಗ್ಲಾಸ್ ಒಡೆದೋಗಿದೆ ಅದ್ರದ್ದು ಪಿಕಪ್ ಇಂದು, ಯಾಕಂದ್ರೆ ಅವಶೇಷಗಳು ಸಿಕ್ಕಿದಾವೆ ನಿನ್ನೆ ತುಂಬಾ. ಆ, ಹಾಗಾಗಿ ಈಗ ನಿನ್ನೆ ಬಿದ್ದಿರೋದಲ್ವಾ, ಬಾಡಿ ಏನಾದ್ರು ನೀರು ಕುಡಿದು ಊದ್ಕೊಂಡು ಆ ಗ್ಲಾಸ್ ಒಡೆದೋಗಿದೆ ಅಲ್ಲ, ಅದ್ರಲ್ಲಿ ಏನಾದ್ರು ಹೊರಗೋಯ್ತು ಅಂದ್ರೆ ಅದು ಇನ್ನೂ ಒಂದು ಸಮಸ್ಯೆ. ಪಿಕಪ್ ಒಂದು ಎತ್ತಬೋದು, ಬಾಡಿ ಸಿಗ್ಲಿಕ್ಕೆ ಕಷ್ಟ ಆಗುತ್ತೆ. ಹೊರಗಡೆ ಏನಾದ್ರು ಹೋಯ್ತು ಅಂತ ಹೇಳಿದ್ರೆ ಬಾಡಿ.
ಅದ್ರೊಳಗಡೆ ಇದ್ರೆ ಸೀಟ್ ಬೆಲ್ಟ್ ಏನಾರು ಹಾಕಿ ಒಳಗಡೆ ಏನಾರು ಇದ್ರೆ ಓಕೆ ಇರುತ್ತೆ, ಇಲ್ಲ ಅಂತ ಹೇಳಿದ್ರೆ ಅದು ಇನ್ನೊಂದು ದೊಡ್ಡ ಸಮಸ್ಯೆ. ಇಷ್ಟು ದೊಡ್ಡ ನೀರಲ್ಲಿ ಎಲ್ಲಿ ಅಂತೇಳಿ ಹುಡ್ಕೋದು ಅದನ್ನು.
ಪಿಕಪ್ ಕೂಡ ಸಿಕ್ಕಿದೆ.
ಅದೇ ಮತ್ತೆ ಈಗ ನಿನ್ನೆ ಈ ತರ ಆಯ್ತು ಅಂತ ಹೇಳ್ಬಿಟ್ಟು ಅವ್ರ ತಾಯಿ ಬೇರೆ ಇಲ್ಲಿ ಬಂದಿದ್ರು, ಬಹಳ ಗೋಳಾಡ್ತಿದ್ರು. ಅವ್ರು ಇಲ್ಲೇ ನದಿಗೆ ಹಾರೋ ಸಿಚುವೇಶನ್ ಇಲ್ಲಿತ್ತು. ಮತ್ತೆಲ್ಲ ಇದ್ ಮಾಡ್ಬಿಟ್ಟು ಮತ್ತೆ ಕರ್ಕೊಂಡು ಹೋದ್ರು. ಅಲ್ಲೂ ಮನೆಗೆ ಪಾಪ ಅವರು ಅವರೂ ಅಷ್ಟೇ, ಮಗ ಹೋಗಿದ್ದಿದ್ರಿಂದ ಬಹಳ ಪ್ರೀತಿಯಿಂದ ಸಾಕಿದ್ರು ಮಕ್ಕಳನ್ನ. ಇಪ್ಪತ್ತೆರಡು ವರ್ಷ ಅವನಿಗೆ, ಯಾರಿಗಾದ್ರೂ ತಾಯಿಗೆ ಹೊಟ್ಟೆ ಉರ್ದೇ ಉರಿಯುತ್ತೆ. ಅವರು ಹಂಗೆ ಸೂಸೈಡ್ ಮಾಡ್ಕೊಂಡು ನಿನ್ನೆ ನೈಟ್ ಹತ್ತು ಗಂಟೆ ಅಷ್ಟೊತ್ತಿಗೆ ನಿನ್ನೆ ಸೂಸೈಡ್ ಮಾಡ್ಕೊಂಡು ತೀರ್ಕೊಂಡ್ರು. ಹಾಸ್ಪಿಟ್ಲಿಗೆ ಹತ್ತತ್ರ ತರ್ಬೇಕಾದ್ರೆ ಕೊನೆ ಉಸಿರು ಎಳ್ದಿದ್ದಾರೆ ಅವರು. ಸೊ ಈ ಥರ ಸಮಸ್ಯೆ. ಈಗ ತಂದೆ ಮಗ ಇಬ್ಬರೇ ಇರೋದು ಇವಾಗ. ಭಾರಿ ಒಳ್ಳೆ ಹುಡುಗ ಇದ್ದ, ಮತ್ತೆ ಏನಾಯ್ತಂತ ಗ್ರಾಚಾರ ಏನು ಮಾಡ್ಲಿಕ್ಕಾಗಲ್ಲ. ಮತ್ತೆ ಇದೇ ರೀತಿ ನಮ್ಮ ಬರೀ ನಮ್ಮ ಊರಿಂದು ದಾರಿ ಅಂತಲ್ಲ, ಸುತ್ತಮುತ್ತ ಎಲ್ಲ ಕಡೆನೂ ಅಷ್ಟೇ. ಕುದುರೆಮುಖ ಆಗಿರೋದು ಕೆಲವೊಂದ್ ಕಡೆ ತಡೆಗೋಡೆಗಳಿಲ್ಲ, ತುಂಬಾ ಅನಾಹುತಗಳು ಆಗ್ತಾನೆ ಇದೆ ಈ ತರದ್ದು. ಸರ್ಕಾರ ಆದಷ್ಟು ಬೇಗ ಎಚ್ಚೆತ್ಕೊಂಡು ಎಚ್ಚೆತ್ಕೊಂಡು ಇದನ್ನೆಲ್ಲ ಸ್ವಲ್ಪ ಕ್ಲಿಯರ್ ಮಾಡ್ಕೊಡ್ಬೇಕು. ಇದ್ರ ಬಗ್ಗೆ ಯಾರು ಕೇರೆ ತಗೊಳ್ತಾ ಇಲ್ಲ. ಸೊ ಆದಷ್ಟು ಬೇಗ ಜನಪ್ರತಿನಿಧಿಗಳಾಗಿರ್ಬೋದು, ಸರ್ಕಾರ ಆಗಿರ್ಬೋದು, ಪ್ರತಿಯೊಬ್ಬರು ಅಷ್ಟೇ. ಹಾ, ಮತ್ತೆ ಈಗ ರೀಸೆಂಟ್ ಆಗಿ ಇಲ್ಲಿ ಇದರ ರಸ್ತೆ ಕೆಲಸ ನಡೀತಾ ಇರ್ಬೇಕಾದ್ರೆ ಒಂದು ಲಾರಿ, ಇದು ಜಲ್ಲಿ ತರ್ತಾ ಇದ್ದಿದ್ದು ಲಾರಿ ಪಲ್ಟಿ ಹೊಡೆದಿತ್ತು. ಸುಮಾರು ಇದೇ ತರದ ಇನ್ಸಿಡೆಂಟ್ಗಳು ತುಂಬಾ ತುಂಬಾ ಸರಿ ಆಗಿದಾವೆ ಈ ತರದ ಇನ್ಸಿಡೆಂಟ್.
ಇನ್ನು ಮುಂದೆ ಈ ತರ ಆಗ್ಬಾರ್ದು.
ಇನ್ನು ಮುಂದೆ ಈ ತರ ಆಗ್ಲೇಬಾರ್ದು. ಯಾಕಂತ ಹೇಳಿದ್ರೆ ಜನಪ್ರತಿನಿಧಿಗಳು ಮತ್ತು ಸರ್ಕಾರ ಆದಷ್ಟು ಬೇಗ ಎಚ್ಚೆತ್ಕೋಬೇಕಂತ ಹೇಳ್ಬಿಟ್ಟು ಈ ಮೂಲಕ ನಾನು ಮನವಿ ಮಾಡ್ಕೊಂತ ಇದ್ದೀನಿ.
ಈ ಒಂದು ಅವಘಡ ಕಳಸದ ಕೊಳಮಗಿ ಎಂಬ ಹಳ್ಳಿಯಲ್ಲಿ ನಡೆದಿದೆ. ಇದೇ ಪ್ರಪ್ರಥಮ ಬಾರಿಗೆ ನಡೆದಿರ್ತಕ್ಕಂಥದ್ದು. ಇದು ನಿನ್ನೆ ಅಂದರೆ ಟ್ವೆಂಟಿ ಫೋರ್ತ್ ಮೂರು ಮಧ್ಯಾಹ್ನ ಮೂರು ಗಂಟೆಗೆ ನಡೆದಿರೋಂಥ ಅವಘಡ ಇದು. ಇದು ಬಂದು ನಮ್ಮ ಊರಿಗೆ ಇದೇ ಪ್ರಪ್ರಥಮ ಬಾರಿಯ ಅವಘಡ ಇದು. ಇದರಲ್ಲಿ ಏನಂದರೆ ಚಾಲಕನ ನಿರ್ಲಕ್ಷ್ಯ ಅಂತ ಹೇಳ್ಬೋದು. ಚಾಲಕನ ನಿರ್ಲಕ್ಷ್ಯದಿಂದನೇ ಗಾಡಿ ಈ ಭದ್ರಾ ನದಿಗೆ ಉರುಳಿ ಇರ್ತಕ್ಕಂಥದ್ದು.
ಈಗ ಸರ್, ಇದು ಈಗ ಘಟನೆ ನಡೆದಿದೆಯಲ್ಲ, ಅದರಲ್ಲಿ ಪಿಕಪ್ ಅಲ್ಲಿ ಬೇರೆ ಯಾರಾದ್ರೂ ಇದ್ರ ಅಲ್ಲ ಅವರು ಚಾಲಕ ಒಬ್ಬರೇ ಇದ್ರು?
ಯಾರು ಒಂದು ಪ್ರತ್ಯಕ್ಷ ಪ್ರತ್ಯಕ್ಷದರ್ಶಿ ಯಾರೂ ಇಲ್ಲ, ಯಾರೂ ಇಲ್ಲ. ಹಾಗಾಗಿ ನಾವು ಶಂಕೆ ಶಂಕೆ ಇದೆ.
ಅಂದ್ರೆ ಮಳೆ ಬರ್ತಾ ಸಂದರ್ಭದಲ್ಲಿ
ಈಗ ಅದೊಂದು ಶಂಕೆ ನಮಗೆ, ಒಬ್ಬರೇ ಇದ್ರು ಅಂತ ಒಂದು ಶಂಕೆ, ಶಂಕೆಯಿಂದ ಈಗ ಕಾರ್ಯಾಚರಣೆ ಅಗ್ನಿಶಾಮಕ ದಳದವ್ರು ಬಂದಿದ್ದಾರೆ. ಕಾರ್ಯಕ್ರಮ ಈ ಒಂದು ಕಾರ್ಯಾಚರಣೆ ನಡೀತಾ ಇದೆ.
ಈಗ ನಿನ್ನೆಯಿಂದ ಇವತ್ತಿನ ತನಕ ಇದು ಏನಾದ್ರು ಪತ್ತೆ ಆಯ್ತಾ ಸರ್? ಏನಾದ್ರು ವೆಹಿಕಲ್ ಎಲ್ಲ?
ಏನು ನಮಗೆ ಕ್ಲೂ ಸಿಕ್ಕಿಲ್ಲ, ಏನು ಕ್ಲೂ ಕೂಡ ಸಿಕ್ಕಿಲ್ಲ, ಇದುವರೆಗೆ ಏನು ಸಿಕ್ಕಿಲ್ಲ ಕ್ಲೂ.
ಈಗ ಮಗನ ನೋವಿನಿಂದ ತಾಯಿ ಕೂಡ ನಿನ್ನೆ ರಾತ್ರಿ
ತಾಯಿ ಕೂಡ ನಿಧನರಾಗಿದ್ದಾರಂತೆ, ಅದೊಂದು ವಿಷಾದಕರ ವಿಷಯ.
ಅಂದ್ರೆ ಮಕ್ಕಳ ಮೇಲೆ ಫುಲ್ ಡಿಪೆಂಡ್ ಆಗಿದ್ರು.
ಇಲ್ಲ, ಅವರು ದುಡಿಮೆ ಮಾಡ್ತಾ ಇದ್ರು, ಸಂಪಾದನೆ, ಕೂಲಿ ಕೆಲಸ ಮಾಡೋರು. ಕೂಲಿನಲ್ಲಿ ಮಾಡಿ ಮಗಗೊಂದು ಪಿಕಪ್ ತೆಗ್ಸ್ಕೊಡೋಣ ಅಂತ ತೆಗ್ಸ್ಕೊಟ್ಟಿದ್ದಾರೆ. ಆ ಒಂದು ಪಿಕಪ್ ತಗ್ ತೆಗ್ಸ್ಕೊಟ್ಟು ಒಂದು ಆರು ತಿಂಗಳಾಗಿದೆ ಅಷ್ಟೇ, ಆರು ತಿಂಗಳು ಆಗಿದೆ. ಹೊಸಬ ಹುಡುಗ, ಒಂದು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ವರ್ಷದ ಹುಡುಗ, ಯಂಗ್ಸ್ಟರ್. ಹಿಂಗೆ ಈ ತರ ಒಂದು ಅವಘಡ ಸಂಭವಿಸಿದೆ.
ನಿನ್ನೆ ರಾತ್ರಿ ಬೇರೆ ತಾಯಿ ಬೇರೆ ಕೆರೆಗೆ ಹಾರಿದಂತೆ ಅವ್ರ ಮನೆ ಪಕ್ಕದಲ್ಲಿ.
ಹೌದು ಹೌದು, ಅವರು ಕೂಡ ನಾನು ನೋವಿನಿಂದ ಕೆರೆಗೆ ಹಾರಿದ್ದಾರೆ.
ಅಂದ್ರೆ ಕೋಡೆ ನಿನ್ನೆ ಇಲ್ಲಿಗೆ ನಿನ್ನೆ ಬಂದ ಸಂದರ್ಭದಲ್ಲೂ ಕೂಡ ಅವರು ಟ್ರೈ ಮಾಡಿದ್ದಾರೆ, ಅಂದ್ರೆ ಹೊಳೆಗೆ ಹಾರ್ತಾರೆ ನನ್ನ ಮಗ ನಾನು.
ಹೊಳೆ. ಹೌದೌದು, ಅವರು ಇಲ್ಲಿ ಸಾಕಷ್ಟು ಟ್ರೈ ಮಾಡಿದ್ದಾರೆ. ನಾನು ಮಗನ ಜೊತೆನೆ ಹೋಗ್ಬಿಡ್ತೀನಿ ಅಂತ ಹೇಳಿ ಅವರೊಂದು ಛಲ ಹಿಡ್ದಿದ್ರು. ಆ ಛಲದಿಂದನೇ, ಆ ಒಂದು ಮೂಡಿಂದನೇ ಅವರು ಹೊರಗೆ ಬರ್ಲಿಲ್ಲ. ರಾತ್ರಿ ಕೂಡ ಅವರು ಕೂಡ ಸುಸೈಡ್ ಮಾಡ್ಕೊಂಡಿದ್ದಾರೆ ಅಂತ.
ನಿಮ್ಮ ಹೆಸರು?
ರವಿಕುಮಾರ್ ಅಂತ.
ಗಂಟೆ ಟೈಮಲ್ಲಿ ಒಂದು ಪಿಕಪ್ ಬಂದು ಹೊಳೆಗೆ ಬಿದ್ದಿದೆ. ಬಿದ್ದು ಅದು ಅದರಲ್ಲಿ ಎಷ್ಟು ಜನ ಇದ್ರು ಏನೋ ಏನೋ ಅಂತ ಗೊತ್ತಿಲ್ಲ. ಆಮೇಲೆ ಈ ರೋಡ್ ಸೈಡಲ್ಲಿ ಕಳ್ಕೋಡಿಂದ ಕಾರ್ಲೆಯಿಂದ ಇಲ್ಲಿವರೆಗೂ ಒಂದು ಮೋರಿ ಇಲ್ಲ ಅಥವಾ ಚರಂಡಿ ಇಲ್ಲ, ಕಾಡು ಕೂಡಿ ಆಗಿದೆ ರೋಡು. ಟರ್ನ್ ಬಂತಂತ ಹೇಳಿದ್ರೆ ಗಾಡಿ ಎದುರುಗಡೆ ಬಂದ್ರು ಗೊತ್ತಾಗ್ತಾ ಇಲ್ಲ. ಅದನ್ನ ಗ್ರಾಮ ಪಂಚಾಯತಿಯ ಅಥವಾ ತಾಲೂಕ್ ಪಂಚಾಯತಿಯ ಯಾವ ಅಧಿಕಾರಿಗಳು ಇಲ್ಲಿ ಬ ಬಂದು ನೋಡೋದಿಲ್ಲ. ಆದಷ್ಟು ಬೇಗ ಈ ರೋಡಿಗೆ ತಡೆಗೋಡೆ ಅಥವಾ ಈ ರೋಡು ಮತ್ತೆ ಆ ಕಡೆ ಈ ಕಡೆ ಕಾಡು ಕೂಡಿ ಆಗಿದೆ, ಅದನ್ನೆಲ್ಲ ತೆಗೆ ಕ್ಲೀನ್ ಮಾಡಿ ಕೊಡಬೇಕು. ಆಮೇಲೆ ಈ ಕಳ್ಕೋಡ್ ರೋಡಿಗೆ ಅಲ್ಲಿ ಚಪ್ಪಲ್ಮಾಗಿಯಿಂದ ಮುಂದೆ ರೋಡ್ ಮಾಡಿದ್ದಾರೆ ಇಂಜಿನಿಯರ್ ಮಾಡಿದ್ದಾರೆ. ಅದಕ್ಕೆ ಅವರು ಇದುವರೆಗೆ ಬಂದು ರೋಡ್ ಮೇಂಟೆನೆನ್ಸ್ ಏನು ಮಾಡಲಿಲ್ಲ. ಅಲ್ಲಿ ಅಲ್ಲಿ ಕಿತ್ತೋಗಿದೆ, ಹೊಂಡಗಳು ಬಿದ್ದಿದ್ದಾವೆ ಅಂತೇಳಿ ಈ ಸರ್ಕಾರಕ್ಕೆ ನಾನು ಇದು ಮಾಡ್ತೀನಿ. ಮತ್ತೆ ಇಲ್ಲಿ ನಿನ್ನೆ ಪಿಕಪ್ ಬಿದ್ದು ಇದಾದವನಿಗೆ ಅವನಿಗೆ ಸೂಕ್ತವಾದ ಪರಿಹಾರವನ್ನು ಸರ್ಕಾರ ಕೊಡಬೇಕು ಅಂತೇಳಿ ನಾನು ಮನವಿಯನ್ನು ಮಾಡ್ತೇನೆ. ಈ ಅದೇ ಈ ತಡೆಗೋಡೆ ಎಲ್ಲೆಲ್ಲಿ ಇದಾಗಿದೆ ಅದನ್ನೆಲ್ಲ ಆದಷ್ಟು ಬೇಗ ಮಾಡಿಸಿಕೊಡ್ಬೇಕು ಅಂತ ಹೇಳಿ ಸರ್ಕಾರಕ್ಕೆ ನಾನು ಮನವಿಯನ್ನು ಮಾಡ್ತೇನೆ.
ನಿಮ್ಮ ಹೆಸರು?
ಜನಪ್ರತಿನಿಧಿಗಳು ಯಾರು ಕೂಡ ಇಲ್ಲಿ ಬಂದು ನೋಡಲಿಲ್ಲ ಹೇಳಿ ನಾನು ಮಾಡ್ತಾ ಇದ್ದೀನಿ.
ನಿಮ್ಮ ಹೆಸರು?
ಸುಧಾಕರ್ ಅಂತೇಳಿ, ಕಳ್ಕೋಡು.
ಏನಂದ್ರೆ ಇವತ್ತು ಇಲ್ಲಿ ಭಾರಿ ಒಂದು ಅನಾಹುತ ಆಗಿದೆ ನಮ್ಮ ಕಳ್ಕೋಡು ರಸ್ತೆ. ಇಲ್ಲಿ ಭಾರಿ ಇಕ್ಕಟ್ಟಾಗಿ ಒಂದು ಪಿಕಪ್ ಇವತ್ತು ನಿನ್ನೆ ಬಿದ್ದು ಹೊಳೆಗೆ ಹೋಗಿ ಮುಳುಗಡೆ ಆಗಿದೆ. ಅದರಲ್ಲಿ ಜನ ಎಷ್ಟು ಇದ್ದರು ಏನಂತ ಪತ್ತೆ ಇಲ್ಲ, ಅದು ಗೊತ್ತಿಲ್ಲ. ಆದರೆ ಇವತ್ತು ಎಲ್ಲ ಜನಗಳು ಎಲ್ಲ ನಿಂತು ಅದನ್ನ ಪ್ರಯತ್ನ ಮಾಡ್ತಾ ಇದ್ದಾರೆ ತೆಗಿಬೇಕಂತ. ಅದು ಇನ್ನೂ ಸಿಕ್ಕಿಲ್ಲ ಸಿಕ್ಕಿಲ್ಲ.
ಈಗ ಅಧಿಕಾರಿಗಳು ಇಲ್ಲ ಜನಪ್ರತಿನಿಧಿಗಳು ಯಾರಾದ್ರೂ ಬಂದ್ರ?
ಇಲ್ಲಿ ಯಾರು ಜನನೇ ಇಲ್ಲ ನಮ್ಮ ಇದರಲ್ಲಿ, ಜನ ಪ್ರತಿನಿಧಿಗಳು ಯಾರೂ ಇಲ್ಲಿ ಇಲ್ಲ. ಅಷ್ಟು ಇದಾಗಿದೆ ಇಲ್ಲಿ ಈ ಊರು. ಅಂದ್ರೆ ಒಂದು ರೋಡು ಆ ಕಡೆ ಈ ಕಡೆ ಒಂದು ಸೇರ್ಪಿ ಈ ಇದರಲ್ಲಿ ಇಲ್ಲ ಈ ರೋಡಿಗೆ, ಹೊಳೆ ಬದಿ. ಅಂದ್ರೆ ಇವತ್ತಿಗೆ ಯಾರು ಅದನ್ನ ಯಾರು ತಗೊಳ್ಳಲ್ಲ, ತಲೆಗೆ ತಗೊಳ್ಳಲ್ಲ. ಎಲ್ಲ ನೋಡ್ತಾ ಇದ್ದಾರೆ, ಸಾವಿರಾರು ಜನ ತಿರುಗ್ತಾರೆ, ಒಬ್ಬರು ಅದನ್ನ ತಲೆಗೆ ತಗೊಳ್ಳಲ್ಲ.
ಅಂದ್ರೆ ಈ ಹೊಳೆ ಬದಿಗೆ ತಡೆಗೋಡೆ ಕೂಡ ಇಲ್ಲ, ಸರ್ಕಾರ ಯಾವುದೇ ತರದ್ದು ಕ್ರಮನೂ ವಹಿಸ್ಕೊಂಡಿಲ್ಲ.
ಇಲ್ಲ, ತಗೊಂಡಿಲ್ಲ ತಗೊಂಡಿಲ್ಲ.
ಇನ್ನು ಈ ಇನ್ನಾದ್ರೂ ಮುಂದೆ ಒಂದು ತಡೆಗೋಡೆ ಒಂದು ಆಗ್ತದ ಇಲ್ಲ, ಅದು ನಮಗೆ ತಿಳಿಸಿ ನಮಗೆ ತಿಳುವಳಿಕೆ ಬೇಕು. ಅದೇ ನಿನ್ನೆ ನೋಡಿ ಈ ಘಟನೆಯಲ್ಲಿ ಎಲ್ಲದೂ ತಾಯಿ ಅದ ಹುಡುಗ ಪಿಕಪ್ ಹುಡುಗಂದು ತಾಯಿ ಅದು ಕೂಡ ಅಲ್ಲಿ ಇಲ್ಲಿ ಬಂದು ನೋಡಿ ಅವರು ತಡೆದಾಟೆ ಸೀದಾ ಹೋಗಿ ಅಲ್ಲಿ ಮನೆಗೆ ಕರ್ಕೊಂಡು ಹೋಗಿ ಅಲ್ಲಿ ಸೇಫ್ಟಿ ಇಲ್ಲದೆ ಆ ಅಜ್ಜಿ ಅಲ್ಲಿ ಕೆರೆಗೆ ಎಲ್ಲೇ ಹೋಗಿ ಆತ್ಮಹತ್ಯೆ ಮಾಡಿ ಮಾಡ್ಕೊಳ್ತು.
ರಾತ್ರಿ ವೇಳೆ
ಅದು ಬೇರೆ. ಮತ್ತೆ ಇಲ್ಲಿ ಪ್ರತಿನಿಧಿ ಯಾರು, ಜನಗಳು ಜನ ಪ್ರತಿನಿಧಿ ಯಾರು ಇಲ್ಲಿ ಹತ್ರ ಹತ್ರ ಇಲ್ಲಿ ಇಲ್ಲ, ಯಾರು ಬಂದಿಲ್ಲ.
ಬಂದಿಲ್ಲ ಇದುವರೆಗೂ.
ಇಂಥ ಸಮಯದಲ್ಲಿ ಶಾಸಕರು ಯಾರಾದರೂ ಇಲ್ಲಿ ಇರ್ಬೇಕಿತ್ತು, ಇಲ್ಲ, ಇವತ್ತಿಗೆ ಇಲ್ಲ. ಈ ಸಾವಿರಾರು ಜನ ಹೊರಗಿಂದ ಸಾವಿರಾರು ಜನ ಬಂದು ನಿಂತು ನೋಡೋದು ಬಿಟ್ರೆ ಮತ್ತೆ ಇನ್ನು ಸೇಫ್ಟಿಯಾಗಿ ಇಲ್ಲಿ ಯಾರು ಮಾಡ್ತಾ ಇಲ್ಲ.
ನಿಮ್ಮ ಹೆಸರು?
ನನ್ನ ಹೆಸರು ಅಮಾಣಿ ಅಂತ.
ಈಗ ಸ್ಕ್ರೀನ್ ಮೂಲಕ ನಮ್ಮ ಈ ಪಿಕಪ್ ಮತ್ತೆ ಮೃತದೇಹ ತೆಗೆಯುವಂಥ ಕಾರ್ಯಕ್ರಮ ಮಾಡಿದ್ರು. ಕಾರ್ಯಾಚರಣೆಯಲ್ಲಿ ಮೃತದೇಹ ಸಿಗಲಿಲ್ಲ, ಪಿಕಪ್ ಮಾತ್ರ ಸಿಕ್ಕಿದೆ. ಅದನ್ನು ಸ್ಕ್ರೀನ್ ಮೂಲಕ ಎತ್ತಿ ಈಗ ತಗೊಂಡೋಗ್ತಾ ಇದ್ದಾರೆ. ಈಗ ಮೃತದೇಹ ಎಲ್ಲಿ ಕೊಚ್ಕೊಂಡು ಹೋಗಿದೆ ಅಂತಲೇ ಗೊತ್ತಿಲ್ಲ. ಮತ್ತು ಅದನ್ನು ಹುಡ್ಕೋ ಕೆಲಸ ಕೂಡ ಅಗ್ನಿಶಾಮಕ ದಳ ಕೂಡ ಮಾಡ್ತಾ ಇದ್ದಾರೆ, ಮತ್ತು ಗ್ರಾಮಸ್ಥರು ಕೂಡ ಮಾಡ್ತಾ ಇದ್ದಾರೆ. ಇನ್ನು ಹೆಚ್ಚಿನ ನೋಡಬೇಕು, ಮೃತದೇಹ ಸಿಕ್ಕಿದ ಮೇಲೆ ಇನ್ನೇನು ಇದಾಗುತ್ತೆ ಅಂತೇಳಿ. ಬನ್ನಿ ನೋಡೋಣ. ಗಮನ ಹರಿಸಿ ಇದಕ್ಕೆ ತಡೆಗೋಡೆ ಒಂದು ನಿರ್ಮಾಣ ಮಾಡಬೇಕಂತೇಳಿ ಇಲ್ಲಿನ ಒತ್ತಾಯ ಕೂಡ ಮಾಡ್ತಾ ಇದ್ದಾರೆ. Cameraman Manju Ganesh, news Karnataka, Kalasa.
Video ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.